ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನಾಳೆ ಊರಿಗೆ ಹೋಗಬೇಕು, ಎಲ್ಲನೂ ಸಹಿತ ರೆಡಿ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಆ ಬ್ಯಾಗಿಗೆ ಏನು ಪ್ಯಾಕ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಯಾಕೆ ಅಂತ ಅಂದರೆ ಒನ್ ಡೇ ಹೋಗ್ತೀವಿ, ಸಂಡೇ ಹೋಗಿ ಮಂಡೇ ಬರೋದು ಅಂತ ಅಂದ್ಕೊಂಡಿದ್ದೀವಿ ಫ್ರೆಂಡ್ಸ್. ನೋಡಬೇಕು ಏನಾಗುತ್ತೆ ಏನೋ ಗೊತ್ತಿಲ್ಲ. ಜಾತ್ರೆ ಇದೆ ಅಲ್ವಾ, ನಮ್ಮೂರಲ್ಲಿ ಜಾತ್ರೆ ಇದೆ. ಜಾತ್ರೆ ನೋಡಿಕೊಂಡು ಹಾಗೆ ಶನಿಮಾತ್ಮ ದೇವಸ್ಥಾನಕ್ಕೂ ಸಹಿತ ಹೋಗಿ ಪಾಪುನ ಫಸ್ಟ್ ಟೈಮು ದೇವಸ್ಥಾನ ಒಕ್ಕಿಸ್ತಾ ಇರೋದು. ಫಸ್ಟ್ ಟೈಮ್ ದೇವಸ್ಥಾನ ಒಕ್ಕಿಸ್ತಾರೆ ಅಂತಾರಲ್ವ, ನಮ್ಮೂರ ಸೈಡ್ ಹಾಗೆ ಕರೆಯೋದು. ನಿಮ್ಮೂರ ಸೈಡ್ ಏನಂತ ಕರಿತೀರಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಅಲ್ಲಿಗೆ ಹೋಗಿ ಬರಬೇಕು ಫ್ರೆಂಡ್ಸ್. ಆ ಶನಿಮಾತ್ಮನ ದೇವಸ್ಥಾನ, ಬಸವೇಶ್ವರನ ದೇವಸ್ಥಾನ, ಮಾರಮ್ಮ ದೇವಸ್ಥಾನ ಅದೆಲ್ಲದಕ್ಕೂ ಸಹಿತ ಹೋಗಬೇಕು. ಪ್ಯಾಕಿಂಗ್ ಎಲ್ಲ ಇನ್ನೂ ಮಾಡ್ಕೊಂಡಿಲ್ಲ, ಇವಾಗ ತಾನೇ ಜಸ್ಟ್ ಸಾಂಬಾರು ಮಾಡ್ಕೊಂಡು ಬಂದಿದ್ದೀನಿ. ಪಾಪು ಮಲ್ಕೊಂಡಿದ್ದಾಳೆ, ಅವಳಿಗೆ ರಾಗಿ ಸರಿ ತೆಳಬೇಕು. ರಾಗಿ ಸರಿ ಹಿಟ್ಟು ಬರುತ್ತೆ ನೋಡಿ, ಅದನ್ನು ಜಲ್ದಿ ಮಾಡ್ಕೊಳ್ಳೋದಿಲ್ಲ, ವೇಲ್ ಹಾಕೊಂಡು ಚೆನ್ನಾಗಿ ನೈಸಿಗೆ ತೆಳಬೇಕಾಗುತ್ತೆ. ಅದಿನ್ನೂ ಮಾಡ್ಕೊಂಡಿಲ್ಲ, ಖಾಲಿಯಾಗಿದೆ ಸ್ವಲ್ಪ. ಇವಾಗ ಸ್ವಲ್ಪ ಸ್ಟೋರೇಜ್ ಮಾಡ್ಕೊಂಡ್ಬಿಟ್ರೆ ಸರಿ ಹೋಗುತ್ತೆ. ವಾರಕ್ಕೊಂದ್ಸರಿ ನಾನು ತಿಳ್ಕೊಳ್ತೀನಿ, ವಾರಕ್ಕೆ ಒಂದು ವಾರಕ್ಕಷ್ಟೇ, ಜಾಸ್ತಿ ತಿಳ್ಕೊಳ್ಳೋದಿಲ್ಲ. ಒಂದು ವಾರಕ್ಕೆ ಎಷ್ಟಾಗುತ್ತೋ ಅಷ್ಟು ತೆಳ್ಳಿಟ್ಕೊಂಡ್ಬಿಡ್ತೀನಿ. ಜಾಸ್ತಿ ದಿನ ಆದರೆ ಒಂಥರ ಆಗಿಬಿಡುತ್ತೆ. ಓಕೆ ಬನ್ನಿ ಫ್ರೆಂಡ್ಸ್, ಹೊತ್ತಾಗಿ ಯಾರಾದ್ರು ನೋಡ್ತಾ ಇದ್ರೆ ಪ್ಲೀಸ್ ನನ್ನ ಒಂದು ಚಾನಲ್ಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಹಿತ ನನ್ನ ಚಾನಲ್ಗೆ ಏನಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ರಂಗ ಗಾಡಿ ತರೋದಕ್ಕೆ ಹೋಗಿದ್ದಾನೆ, ಫೈನಲ್ ಆಗಂತೂ ಗಾಡಿ ಸಿಕ್ತು ಫ್ರೆಂಡ್ಸ್. ಆ ಫ್ರೆಂಡೇ ಸಿಕ್ಕಿದೆ, ಅದು ರೆಡಿ ಮಾಡಿಸ್ಕೊಂಡು ತೊಗೊಂಡು ಹೋಗ್ತಾ ಇರೋದು. ರೆಡಿ ಇರಲಿಲ್ವಂತ, ಅದೇನೇನೋ ವೈರೇನೋ ಕಟ್ಟಾಗಿತ್ತಂತೆ, ಇಲಿ ಅದು ಇದು ಇಲಿ ಏನೋ ವೈರ್ ಕಟ್ ಮಾಡಿಬಿಟ್ಟಿತ್ತಂತೆ. ಅದೆಲ್ಲ ಈಗ ಗ್ಯಾರೇಜಿಗೆ ಬಿಟ್ಟು ಎಲ್ಲನೂ ಸಹಿತ ರೆಡಿ ಮಾಡಿಸ್ಕೊಂಡು ಬರೋದಕ್ಕೆ ಹೋಗಿದ್ದಾರೆ. ಒಂದ್ಸರಿ ಒಂದು ರೌಂಡ್ ಹೋಗಿ ಬಂದು ಚೆಕ್ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿದೆಯಂತೆ. ನಾಳೆ ಫೈನಲಾಗಿ ಊರಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್. ಆ ಬಸ್ಸಲ್ಲಿ ಅಂತ ಅಂದರೆ ನಾಳೆ ಹೋಗಲೇಬೇಕಿತ್ತು, ಬಸ್ಸಲ್ಲಾರಾಗಲಿ ಕಾರಲ್ಲಾರಾಗಲಿ. ಇದು ಕಡೆ ಕಾರ್ತಿಕ ಸೋಮವಾರ ಅಲ್ವಾ, ಹೋಗಬೇಕು. ನಮ್ಮೂರಲ್ಲಿ ಅದು ಬಸವೇಶ್ವರನ ದೇವಸ್ಥಾನಕ್ಕೆ ಹೋಗಿಲ್ಲ ಅಂತಂದರೆ ಏನಾದ್ರು ಒಂದು ತೊಂದರೆ, ಜಾಸ್ತಿ ಕಿವಿ ನೋವು ಬರೋದು ಅದೆಲ್ಲ ಆಗ್ತಾ ಇರುತ್ತೆ. ಜಾಸ್ತಿ ಕಿವಿ ನೋವು ಕಾಣಿಸ್ಕೊಳ್ಳೋದು, ಕನಸಲ್ಲಿ ಹಾವು ಕಾಣಿಸ್ಕೊಳ್ಳೋದು, ಬಸವಣ್ಣ ಬಂದು ಗುದ್ದಿರೋ ಥರ ಕಾಣಿಸ್ಕೊಳ್ಳೋದು, ಅದೆಲ್ಲ ಅನುಭವ ಆಗೇ ಆಗುತ್ತೆ. ಒಬ್ಬೊಬ್ಬರು ನಂಬೋದಿಲ್ಲ, ನಮ್ಮ ಕಡೆ ಹಾಗೆ ಇಡೀ ಹಾಸನ ಸೈಡು ಒಂದು ಸ್ವಲ್ಪ ಹಿರಿಸಾವೆ ಸೈಡು ಕಬ್ಳಿ ದೇವಸ್ಥಾನ ಅಂದರೆ ಸ್ವಲ್ಪ ಜನಕ್ಕೆ ಗೊತ್ತಿರುತ್ತೆ. ಆ ಸೈಡ್ ಹಂಗೆ ನನಗಂತೂ ಕಿವಿ ನೋವು ಬರೋದಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಆ ಥರ ಒಂದು ದೊಡ್ಡ ಶಕ್ತಿ ಅಂತಲೇ ಹೇಳ್ಬೋದು ಬಸವೇಶ್ವರನ ದೇವಸ್ಥಾನದಲ್ಲಿ. ಓಕೆ, ನಾಳೆ ಹೋಗ್ತೀವಿ ಫ್ರೆಂಡ್ಸ್. ಏನೆಲ್ಲ ವಿಡಿಯೋ ಮಾಡ್ತೀನಿ ಅಂತ ನಾನು ಎಕ್ಸೈಟ್ಮೆಂಟಲ್ಲಿದ್ದೀನಿ. ಏನು ಮಾಡ್ತೀನಿ ಏನೋ, ಮಕ್ಕಳು ಕರ್ಕೊಂಡೋಗಿ ವಿಡಿಯೋ ಮಾಡೋದಕ್ಕಾಗುತ್ತೋ ಏನೋ, ಅದೆಲ್ಲ ಫುಲ್ಲು ನನಗೆ ಇವಾಗಲೇ ಟೆನ್ಷನ್ ಆಗ್ತಾಯಿದೆ. ವಿಡಿಯೋ ಮಾಡೋದಕ್ಕಿಂತ ಮಕ್ಕಳು ನೋಡ್ಕೊಳ್ಳೋದು ಇಂಪಾರ್ಟೆಂಟ್ ಅಲ್ವಾ, ಮಕ್ಕಳು ಯಾವ ರೀತಿಯಾಗಿ ನೋಡ್ಕೋಬೇಕು ಏನು ಅದೆಲ್ಲ ಒಂಚೂರು ಇವಾಗಲೇ ಇದು ಮಾಡ್ತಾಯಿದ್ವಿ. ಆ ರಂಗ ಇದ್ದರೆ ಸಾಕು, ರಂಗ ಇದ್ದರೆ ಏನು ಭಯ ಆಗೋದಿಲ್ಲ. ಅಮ್ಮನ ಕೈಲಿ ಪಾಪ ಯಾರನ್ನೂ ಸಹಿತ ಆಗೋದಿಲ್ಲ, ಅಮ್ಮನ ಕೈಲಿ ಪಾಪ ಅಮ್ಮನೇ ಸುಧಾರಿಸ್ಕೊಳ್ಳೋದಕ್ಕಾಗೋದಿಲ್ಲ. ಅಮ್ಮ ಮಾಮೂಲಿ ಹಾಗೆ ಕಾರಲ್ಲಿ ಸುಮ್ಮನೆ ಬರ್ತಾರೆ, ನಾನೇ ಎಲ್ಲ ನೋಡ್ಕೊಳ್ಬೇಕಾಗುತ್ತೆ.
ನಮ್ಮ ಪುಟಾಣಿ ಡೋರ ಮಲ್ಕೊಂಡಿದ್ದಾಳೆ, ಯಶಿಕಾ ಆಟ ಆಡ್ತಾ ಇದ್ದಾಳೆ. ಬನ್ನಿ, ಇವಾಗ ಹೋಗಿ ರಾಗಿ ಸರಿನ ತೆಳ್ಳಿ ಸಾಂಬಾರು ಮಾಡಿದ್ದೀನಿ. ರಾತ್ರಿಗೆ ಗೊಜ್ಜು ಮಾಡೋಣ ಅಂತ ಫ್ರೆಂಡ್ಸ್. ಆ ಚಿತ್ರಾನ್ನ ಗೊಜ್ಜು ಮಾಡ್ಕೊಂಡ್ಬಿಟ್ರೆ ಬೆಳಗ್ಗೆ ಬಿಸಿ ರೈಸ್ ಮಾಡ್ಕೊಂಡು ತಗೊಂಡೋಗೋಣ, ಮಧ್ಯೆ ಎಲ್ಲರೂ ಟಿಫನ್ ತಿನ್ಕೊಂಡು ಹೋದರೆ ಸರಿ ಹೋಗುತ್ತೆ ಅಂತ. ಟಿಫನ್ ಟೈಮಿಗೆ ದೇವಸ್ಥಾನಕ್ಕೆ ಹೋಗ್ತೀವಿ ಅಂತ ಅನಿಸುತ್ತೆ, ಏನೋ ಗೊತ್ತಿಲ್ಲ. ಆದರೆ ಎಮರ್ಜೆನ್ಸಿಗೆ ನಾನು ನನ್ನ ತಮ್ಮಂಗೆ ಮಾಡಿಡಬೇಕು. ನನ್ನ ತಮ್ಮ ಇಲ್ಲೇ ಇರ್ತಾನೆ, ಅವ್ನು ಗಾಡಿ ಓಡಿಸ್ತಾನೆ ಅಲ್ವಾ, ತಮ್ಮಂಗಾದ್ರೂ ಮಾಡಿಡಬೇಕು ಅಂತ. ಎಲ್ರಿಗೂ ಸಹಿತ ಸ್ವಲ್ಪ ಎಮರ್ಜೆನ್ಸಿಗೆ ಮಧ್ಯೆ ಮಧ್ಯೆ ಮಕ್ಕಳು ಊಟ ಕೇಳ್ತಾ ಇರ್ತಾರೆ. ಅಲ್ಲಿ ಇಲ್ಲಿ ಜಾಸ್ತಿ ನಾವು ಕೊಡಿಸೋದಿಲ್ಲ, ಹೋಟೆಲ್ಗಳಲ್ಲಿ ಜಾಸ್ತಿ ತಿನ್ನೋದಕ್ಕೂ ಹೋಗೋದಿಲ್ಲ. ಮನೆಯಲ್ಲೇ ಮಾಡ್ಕೊಂಡು ಹೋದರೆ ಚೆನ್ನಾಗಿರುತ್ತೆ ಅಂತ ಮನೆಯಲ್ಲೇ ಮಾಡ್ಕೊಳ್ಳೋಣ ಅಂತ ಗೊಜ್ಜು ಮಾಡ್ಕೊಳ್ಬೇಕು. ಅಮ್ಮ ಈರುಳ್ಳಿ ಕಟ್ ಮಾಡ್ಕೊಳ್ತೀನಿ ಅಂತ ಹೇಳಿದ್ದಾರೆ. ಓಕೆ, ಬನ್ನಿ ಫ್ರೆಂಡ್ಸ್, ಆ ವ್ಲಾಗನ್ನು ಆಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ಇವಾಗ ಹೋಗಿ ರಾಗಿ ಸೇರಿ ಮಾಡೋದಕ್ಕೆ ಅದನ್ನು ನೀಟಾಗಿ ಇದು ಮಾಡ್ತೀನಿ, ತೆಳ್ಕೊಳ್ತೀನಿ. ಇಲ್ಲಿ ಟೆರೆಸ್ ಮೇಲೆ ಬಂದಿದ್ದೀವಿ ಫ್ರೆಂಡ್ಸ್. ಮೇಲುಗಡೆ ಸ್ವಲ್ಪ ಚೆನ್ನಾಗಿ ಬಿಸಿಲು ಬರುತ್ತೆ ಅಲ್ವಾ. ಸ್ವೆಟರ್ಸ್ ಎಲ್ಲ ತೊಳೆದಾಕಿದ್ದೆ. ನಮ್ಮ ಮನೆ ಹತ್ರ ಫುಲ್ಲು ನೆರಳು, ಬಿಸಿಲೇ ಬರೋದಿಲ್ಲ. ಏನಾದ್ರು ನಾನು ಸ್ನಾನ ಮಾಡ್ಕೊಂಡಾಗ ಪಾಪು ಏನಾದ್ರು ಆಯಿಲ್ ಮಸಾಜ್ ಮಾಡಿ ಬಿಸಿಲಿಗೆ ನಿಲ್ಲಿಸ್ಕೋಬೇಕು ಅಂದಾಗ ಮೇಲುಗಡೆ ಇಟ್ಕೊಂಡ್ಬರ್ತೀನಿ. ಅದು ಓಪನ್ ಇದ್ದಾಗ ಮಾತ್ರ. ಇಲ್ಲಿ ಒಂದೊಂದು ಟೈಮ್ ಓಪನ್ ಇರುತ್ತೆ, ಒಂದೊಂದು ಟೈಮ್ ಓಪನ್ ಇರೋದಿಲ್ಲ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ವ್ಯೂ ಮಾತ್ರ ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ನಿಯರ್ ಬೈ ಎಲೆಕ್ಟ್ರಾನ್ ಸಿಟಿ ನೋಡಿ ಕಾಣ್ತಿದೆ ಅಲ್ವಾ, ಅಪಾರ್ಟ್ಮೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಇಲ್ಲಂತೂ ಮೇಲಗಡೆ ನಿಂತ್ಕೊಂಡು ನೋಡೋದಕ್ಕೆ ಸಖತ್ತಾಗಿ ಕಾಣುತ್ತೆ ವ್ಯೂ. ಹಾಗೆ ಒಂದು ಸ್ವಲ್ಪ ಹೊತ್ತು ಪಾಪು ಹೇಗಿದ್ರು ಮಲ್ಕೊಂಡಿದ್ಲು ಅಂತ ಹಾಗೆ ನಿಂತ್ಕೊಂಡು ನೋಡ್ತಾ ಇದ್ದೆ. ಎಷ್ಟೋ ದಿನ ಆಯಿತು ಮೇಲಗಡೆ ಬಂದು. ಪಾಪು ಪ್ರೆಗ್ನೆನ್ಸಿ ಇದ್ದಾಗ ಒಂದು ಟೈಮ್ ಬಂದಿದ್ದೆ, ಚಳಿ ಆಗ್ತಾಯಿತ್ತು, ಬಿಸಿಲು ಕಾಯಿಸ್ಕೊಳ್ಳೋದಕ್ಕೆ ಅವಾಗವಾಗ ಬರ್ತಾಯಿದ್ದೆ. ಡೋರ್ ಓಪನ್ ಮಾಡ್ತಿರ್ಲಿಲ್ಲ, ಇವಾಗ ಸ್ವಲ್ಪ ಓಪನ್ ಮಾಡ್ತಾರೆ. ಹೇಗಿದ್ದರೂ ಸ್ವೆಟರೆಲ್ಲ ಒಣಗಿಸ್ಕೊಂಡು ಹೋಗ್ಬಿಡೋಣ ಅಂತ ಹಾಗೆ ನನಗೆ ಖುಷಿ ಆಗ್ತಾಯಿದೆ. ನೋಡಿ ಮನೇಲೇ ಇದ್ದು ಇದ್ದು ಬೋರ್ ಆಗ್ತಿತ್ತು ಅಲ್ವಾ, ಹೊರಗಡೆನಾದ್ರು ಬಂದು ಅಲ್ಲಿ ಇಲ್ಲಿ ಸುಮ್ಮನೆ ಸಾಗರ್ ಜೊತೆ ಮಾತಾಡ್ತಾಯಿದ್ದೆ, ಅಲ್ಲಿ ಹಂಗಿತ್ತು ಹಿಂಗಿತ್ತು ಅಂತ. ಮತ್ತು ಕೆರೆನೂ ಸಹಿತ ಕಾಣುತ್ತೆ ಫ್ರೆಂಡ್ಸ್. ನಮ್ಮ ಮನೆ ಹತ್ರನೇ ಅಲ್ಲೇ ಕೆರೆ ಇದೆ. ನೋಡೋದಕ್ಕೆ ವ್ಯೂ ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಹಾಗೆ ಒಂದು ಫೋಟೋ ತೆಗಿ ಅಂತ ಸಾಗರ್ಗೆ ಹೇಳಿದ್ದೀನಿ. ನೋಡಿ ಹಿಂದಗಡೆಯಿಂದ ಈ ರೀತಿಯಾಗಿ ಕಾಣ್ತಾ ಇದೆ. ಫುಲ್ಲು ನೋಡಿದರೆ ಬರೀ ಅಪಾರ್ಟ್ಮೆಂಟ್ಸ್ಗಳೇ ಇದೆ. ನೋಡಿ ಈ ಸೈಡು ಇದು ಬಂದ್ಬಿಟ್ಟು ನ್ಯೂಟನ್ ರೋಡು ನಾನು ತೋರಿಸ್ತಾ ಇದ್ದೀನಲ್ವ, ಇದು ಬಂದು ನ್ಯೂಟನ್ ರೋಡು. ಈ ಕಡೆ ಬಂದರೆ ಎಲೆಕ್ಟ್ರಾನ್ ಸಿಟಿ ಸೈಡು ಈ ರೀತಿಯಾಗಿ ಕಾಣುತ್ತೆ ಫ್ರೆಂಡ್ಸ್. ಒಂಥರ ಖುಷಿ ಆಯಿತು ಮೇಲೆ ಬಂದಿದ್ದಕ್ಕೂ ಸಹಿತ. ಪಾಪು ಇನ್ನೆಲ್ಲಿ ಎದ್ದೇಳ್ಬಿಡ್ತಾಳೆ ಅಂತ ನಾನು ಬೇಗನೆ ಸ್ವೆಟರ್ಸ್ ಎಲ್ಲ ಇನ್ನೊಂದು ಸರಿ ಉಲ್ಟಾ ಮಾಡಿಬಿಟ್ಟು ಬಂದಿದ್ದೀನಿ, ಬೇಗ ಒಣಗಿಕೊಳ್ಳಿ ಅಂತ. ಬನ್ನಿ ಫ್ರೆಂಡ್ಸ್, ಆ ಮನೆಗೆ ಬಂದು ರಾಗಿ ಸರಿ ತೆಳ್ಳಿ ಇಟ್ಕೋಬೇಕು ಅಂತ ಅಂದಿದ್ದೆ ಅಲ್ವಾ, ಅದನ್ನೇ ತೆಳ್ಳಿಟ್ಕೊಳ್ತಾ ಇದ್ದೀನಿ. ನಮ್ಮ ಯಶಿಕಾ ದೀಪಾವಳಿ ಹಬ್ಬದ ದಿನ ದೀಪ ಎಲ್ಲ ಮಣ್ಣಿನ ದೀಪ ಎಲ್ಲ ಅಲ್ಲೇ ಸೈಡಿಗೆ ಇಟ್ಟಿದ್ದೀವಿ. ಮೇಲೆ ಎತ್ತಿಡಬೇಕು ಅಂತೀನಿ, ಅದು ಎತ್ತಿಡೋದಕ್ಕೆ ಆಗ್ತಾಯಿಲ್ಲ. ಏನು ಮಾಡಿದ್ರು ಸಹಿತ ಅಲ್ಲೇ ಮರ್ತ್ಕೊಂಡ್ಬಿಡ್ತೀನಿ. ಅವಳಂತೂ ದಿನ ತಗೊಂಡೋಗಿ ಅದರೊಳಗಡೆ ಇರೋ ಬರೋ ಹೂವು ಎಲ್ಲ ತುಂಬೋದು, ಪೂಜೆ ಮಾಡೋದು. ಸೈಲೆಂಟ್ ಹಂಗಾದ್ರೆ ಸೈಲೆಂಟಾಗಿ ಇರಲಿ ಅಂತ ಸುಮ್ಮನೆ ಬಿಟ್ಬಿಟ್ಟಿದ್ದೀನಿ. ಹಂಗಾದ್ರೆ ಒಬ್ಬಳೇ ಕುತ್ಕೊಂಡು ಆಟ ಆಡ್ಬಿಡ್ತಾಳೆ. ಇಲ್ಲ ಅಂದರೆ ಅಪ್ಪ ಎಷ್ಟು ತರಲೆ ಅಂದರೆ ಮನೇಲಿರೋ ಐಟಮ್ ಎಲ್ಲ ಬಿಡೋದಿಲ್ಲ, ಪಾತ್ರೆ ಲೋಟ ತಟ್ಟೆ ಅದೆಲ್ಲ ಹಿಡ್ಕೊಂಡು ಬಾರಿಸ್ತಾ ಇರ್ತಾಳೆ. ಪಾಪನೂ ಮಲಗೋದಿಕ್ಕೆ ಬಿಡೋದಿಲ್ಲ, ಪಾಪು ಇನ್ನೂ ಮಲ್ಕೊಂಡಿದ್ದಾಳೆ. ಅಷ್ಟೊತ್ತಿಗೆ ನಾನು ರಾಗಿ ಸರಿ ತೆಳಿಟ್ಕೊಂಡ್ಬಿಟ್ರೆ ಅವಳಿಗೆ ಇವಾಗ ನೈಟ್ ಆಗ್ತಾ ಬರ್ತಾಯಿದೆ. ಅವಳಿಗೆ 7:30ಯಿಂದ 8 o'clock ಒಳಗಡೆ ನಾನು ಆಲ್ಮೋಸ್ಟ್ ಆ ಟೈಮಲ್ಲಿ ನಾನು ಫುಡ್ಡನ್ನು ರೆಡಿ ಮಾಡ್ತೀನಿ. ಮಾಮೂಲಿ ರಾಗಿ ಸರಿನೇ ರೆಡಿ ಮಾಡ್ತೀನಿ ಫ್ರೆಂಡ್ಸ್. ಮತ್ತು ಒಬ್ಬೊಬ್ಬರಿಗೆ ರಾಗಿ ಸರಿ ತಿನ್ನಿಸಿದ್ರೆ ಮಗುಗೆ ಹೊಟ್ಟೆ ನೋವು ಬರುತ್ತಾ ಇಲ್ವಾ ಅಂತ ಕೇಳ್ತಾ ಇದ್ರಿ. ಹೌದು, ಮಗುಗೆ ಹೊಟ್ಟೆ ನೋವು ಬರುತ್ತೆ. ಯಾವ ರೀತಿಯಾಗಿ ರಾಗಿ ಸರಿ ತಿನ್ನಿಸಿದ್ರೆ ಆ ಮಗುಗೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾ ಹೋಗ್ತೀವಿ ಫ್ರೆಂಡ್ಸ್. ಏನಪ್ಪ ಅಂತಂದರೆ ರಾಗಿ ಸರಿ ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇರುತ್ತೆ. ಮಗುಗೆ ನೀವು ರಾಗಿ ಸರಿ ತಿನ್ನಿಸೋದ್ರಿಂದ ಮೂಳೆಗಳು ತುಂಬ ಸ್ಟ್ರಾಂಗಾಗುತ್ತೆ, ತುಂಬ ಸ್ಟ್ರೆಂತಾಗಿರ್ತಾರೆ, ಯಾವುದೂ ನಿಶಕ್ತಿ ಬರೋದಿಲ್ಲ, ಮುಂದೆ ಚೆನ್ನಾಗಿ ಬೆಳವಣಿಗೆ ಬೇಗ ಆಗುತ್ತೆ, ತುಂಬ ಎನರ್ಜಿಯಾಗಿರ್ತಾರೆ ಅಂತಲೇ ಹೇಳ್ಬೋದು. ರಾಗಿ ಸರಿ one of the best food, ಮಕ್ಕಳಿಗಂತೂ ತುಂಬ ಬೆಸ್ಟ್ ಫುಡ್ ಅಂತಲೇ ಹೇಳ್ಬೋದು. ಯಾವ ರೀತಿಯಾಗಿ ತಿನ್ನಿಸ್ತಿದ್ರೆ ಮಗುಗೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳೋದಾದರೆ, ಚೆನ್ನಾಗಿ ನೀವು ಬೇಯಿಸ್ತಾ ಹೋದರೆ ರಾಗಿ ಸರಿನ ಹೊಟ್ಟೆ ನೋವು ಬರೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ. ಇವಾಗ ನೋಡಿ, ರಾಗಿ ಹಿಟ್ಟು ಹಾಕ್ತೀರಾ, ನೀರು ಹಾಕ್ತೀರಾ, ಹಾಗೆ ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತಿಗೆ ಒಂದು ನಿಮಿಷ ಒಂದೂವರೆ ನಿಮಿಷಕ್ಕೆ ಎತ್ತಿ ಬಿಡುತ್ತೆ, 1-2 ನಿಮಿಷಕ್ಕೆ. ಹಂಗಿದು ಮಾಡಬಾರ್ದು, ಚೆನ್ನಾಗಿ ಬೇಯಿಸ್ಕೊಂಬಿಡ್ಬೇಕು ಮಾತ್ರ. ಚೆನ್ನಾಗಿ ಆದಷ್ಟು ಬೇಯಿಸ್ಕೊಂಡಷ್ಟು ಚೆನ್ನಾಗಿ ಮಗುಗೆ ಹೊಟ್ಟೆ ನೋವು ಬರೋ ಚಾನ್ಸಸ್ ಜಾಸ್ತಿ ಇರೋದಿಲ್ಲ. ನೀವು ಅಟ್ಲೀಸ್ಟ್ ಮಿನಿಮಮ್ ಒಂದು 3 to 4 minutes ಆದ್ರು ಮೀಡಿಯಮ್ ಫ್ಲೇಮಲ್ಲಿ ಇಲ್ಲ ಲೋ ಫ್ಲೇಮಲ್ಲಿ ಚೆನ್ನಾಗಿ ರಾಗಿ ಸರಿನ ಕುದಿಸ್ಬೇಕಾಗುತ್ತೆ, ಬೇಯಿಸ್ಕೊಳ್ಬೇಕಾಗುತ್ತೆ. ಇನ್ನೂ ಎಳೆ ಮಗು ಅಲ್ವಾ, ಫಸ್ಟ್ ಟೈಮ್ ಎಳೆ ಮಗು ಇರೋದ್ರಿಂದ ಸ್ವಲ್ಪ 6 ಮಂತ್ 7 ಮಂತು 8 ಮಂತ್ವರೆಗೂ ನೀವು ಚೆನ್ನಾಗಿ ರಾಗಿ ಸರಿನ ಬೇಯಿಸಬೇಕಾಗುತ್ತೆ. ಹಸಿ ಸ್ಮೆಲ್ ಹೋಗೋವರೆಗೂ ಬೇಯಿಸಬೇಕು. ನಿಮ್ಗೆ ಏನಾದ್ರು ಬೇಯಿಸೋದು ಯಾವ ರೀತಿಯಾಗಿ ಗೊತ್ತಿಲ್ಲ ಅಂತಂದರೆ ಒಂದು ಬೌಲಿಗೆ ನೀರನ್ನು ಸ್ವಲ್ಪ ಸ್ವಲ್ಪ ತಗೊಳ್ಳಿ, ಅದಕ್ಕೆ ರಾಗಿ ಸರಿನ ಒಂದು ಸ್ಪೂನಲ್ಲಿ ಬಿಟ್ಟು ನೋಡಿ, ಗಟ್ಟಿಯಾಗಿ ಬಂದರೆ ಆ ರಾಗಿ ಸರಿ ಹಾಗೆ ಮೇಲೇ ಗಟ್ಟಿಯಾಗಿ ಬಂದರೆ ರಾಗಿ ಸರಿ ಬೆಂದಿದೆ ಅಂತ ಅರ್ಥ. ಇಲ್ಲ ಅಂತಂದರೆ ರಾಗಿ ಸರಿ ಬಿಟ್ಟಿದ ತಕ್ಷಣ ಎಲ್ಲ ಹಾಗೆ ಒಂಥರ ಒಡೆದೋಗಿದೆ, ಒಂಥರ ನೀರು ನೀರು ಥರ ಬರ್ತಾಯಿದೆ ಅಂತಂದರೆ ರಾಗಿ ಸರಿ ಇನ್ನೂ ಬೆಂದಿಲ್ಲ ಅಂತ ಅರ್ಥ. ಆ ರೀತಿಯಾಗಿ ನೀವು ಕಂಡಿಡ್ಕೋಬೋದು. ನಾನು ಆಲ್ರೆಡಿ ವಿಡಿಯೋ ಮಾಡಿ ನೋಡಿದ್ದೀನಿ, ವಿಡಿಯೋ ಮಾಡಿದ್ದೀನಿ. ಫಸ್ಟ್ ಟೈಮ್ ಮಗುಗೆ ರಾಗಿ ಸರಿ ತಿನ್ನಿಸ್ತಿರೋದ್ರಲ್ಲಿ ನಾನು ಮಾಡಿದ್ದೀನಿ, ಹೋಗಿ ಚೆಕ್ ಮಾಡಿ. ಖಂಡಿತವಾಗಿ ಮಗುಗೆ ನೀವೇನಾದರೂ ಆ ರಾಗಿ ಸರಿ ಚೆನ್ನಾಗಿ ಬೇಯಿಸಿಲ್ಲ ಅಂತಂದರೆ ಹೆವಿ ಹೊಟ್ಟೆ ನೋವು ಬರುತ್ತೆ, ಮಗುಗೆ ತಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅಷ್ಟು ಮಗುಗೆ ಹೊಟ್ಟೆ ನೋವು ಬರುತ್ತೆ. ರಾಗಿ ಸರಿ ದಯವಿಟ್ಟು ಆದಷ್ಟು ಚೆನ್ನಾಗಿ ಬೇಯಿಸಿ, ಬೇಯಿಸಿದರೆ ತುಂಬಾ ಬೆನಿಫಿಟ್ಸ್ ಇದೆ ರಾಗಿ ಸರಿ ತಿನ್ನಿಸೋದ್ರಿಂದ ಮಕ್ಕಳಿಗಂತೂ ತುಂಬ ಚೆನ್ನಾಗಿರುತ್ತೆ. ರಾಗಿ ಸರಿಗೆ ನೀವು ಬೇಕಾದ್ರೆ ತುಪ್ಪ ಹಾಕ್ಬೋದು, ಸ್ವಲ್ಪ ಉಪ್ಪು ಹಾಕ್ಬೋದು, ನಿಮ್ಮಿಷ್ಟ, ನಿಮ್ಮ ಸೈಡ್ ಯಾವ್ದು ಹಾಕ್ತೀರ ನೋಡಿ ಅದನ್ನೇ ಹಾಕಿ. ನಾನು ಬಂದ್ಬಿಟ್ಟು ಇವಾಗ ಸದ್ಯಕ್ಕೆ ಏನೂ ಹಾಕ್ತಾಯಿಲ್ಲ, ಸ್ವಲ್ಪ ಒಂಚೂರು ಒಂದು ಚಿಟಿಕೆ ಅಷ್ಟು ತುಪ್ಪ ಹಾಕ್ತಾಯಿದ್ದೆ. ಆದರೆ ಯಾಕೋ ಬೇಡ ಅಂತ ಅನ್ನಿಸ್ತು. ಅದಕ್ಕೆ ಇನ್ನೂ ಎಳೆ ಮಗು ಅಲ್ವಾ, ಒಂದು 6 ಮಂತ್ ಕಂಪ್ಲೀಟ್ ಆಗಲಿ, ಇನ್ನೂ 6 ಮಂತು ಸಹಿತ ಕಂಪ್ಲೀಟ್ ಆಗಿಲ್ಲ, ಒಂದು 6 ಮಂತ್ ಕಂಪ್ಲೀಟ್ ಆಗಲಿ, ಆಮೇಲೆ ನಾನು ಹಾಕಿದ್ರಾಯ್ತು ಅಂತ ಹಾಗೆ ಬಿಟ್ಟಿದ್ದೀನಿ. ಇವಾಗ ಬನ್ನಿ ಫ್ರೆಂಡ್ಸ್, ಊರಿಗೆ ಹೋಗೋದಕ್ಕೆ ಎಲ್ಲ ಪ್ಯಾಕಿಂಗ್ ಸಹಿತ ನಡೀತಾ ಇದೆ, ಪ್ಯಾಕಿಂಗ್ ಮಾಡ್ಕೊಳ್ತಾ ಇದ್ದೀವಿ. ಏನೇನು ಮಾಮೂಲಿ ನಂದು ಇವಾಗ ಮುಂಚೆ ಆಗಿರೋ ನಾನು ನಂದು ಏನೇನು ಬೇಕು ಏನು ಬೇಡ ಅಂತ ಎಲ್ಲ ನೀಟಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಳ್ವೆ. ಇವಾಗಂತೂ ಮಕ್ಳಿಗಂತೂ ನೋಡಿ ಎಷ್ಟು ಟೆನ್ಷನಲ್ಲಿದ್ದೀನಿ ಅಂತಂದರೆ, ನನ್ನ ಫೇಸ್ ನೋಡಿದರೆ ನೀವೇ ಗೊತ್ತಿಡ್ಬೋದು ಎಷ್ಟು ಟೆನ್ಷನಲ್ಲಿದ್ದೀನಿ ಅಂತಂದರೆ ತುಂಬ ಟೆನ್ಷನಲ್ಲಿದೆ. ಪಾಪುಗೆ ಅದು ಚೆನ್ನಾಗಿ ಕಾಣುತ್ತೆ, ಇದು ಚೆನ್ನಾಗಿ ಕಾಣುತ್ತಾ, ಅದು ಫಿಟ್ಟಿಂಗ್ ಚೆನ್ನಾಗಿದೆಯಾ, ಇದು ಫಿಟ್ಟಿಂಗ್ ಚೆನ್ನಾಗಿದೆಯಾ, ದೇವಸ್ಥಾನಕ್ಕೆ ಯಾವ್ದು ಇಕ್ಕೊಳ್ಳೋದು ಮತ್ತು ಹೋಗ್ಬೇಕಾದ್ರೆ ಯಾವ್ದು ಇಕ್ಕೊಳ್ಳೋದು, ಅದೆಲ್ಲ ಫುಲ್ಲು ಟೆನ್ಷನ್ನು ಎರಡು ಮಕ್ಕಳಿಗೂ ಸಹಿತ. ಯಶು ಮತ್ತು ಅವಳ್ದು ಬೇರೆ, ಅಲ್ಲೋದ್ಮೇಲೆ ನಂಗೆ ಇದು ಬೇಡ, ಅದು ತರಬೇಕಿತ್ತಲ್ವ, ಅದು ಬೇಡವೇ ಬೇಡ ಅಂತ ಹಾಕೊಳ್ಳೋದಿಲ್ಲ. ಅದಕ್ಕೆ ಅವಳನ್ನೇ ಕೇಳಿ ಫಸ್ಟು ನಾನು ಹಾಕೊಳ್ಳೋಕ್ಕಿಂತ ಮುಂಚೆ ಯಶುನ ಕೇಳಿಬಿಡ್ತೀನಿ, ಯಶು ಇದು ಬೇಕೇನಮ್ಮ ಬೇಡವೇನಮ್ಮ ಅಂತ. ಹಾಂ ಓಕೆಮ್ಮ ಅಂತ ಅಂದಾಗ ನಾನು ಹಾಂ ಸರಿ ಆಯ್ತಮ್ಮ ಅಂತ ನಾನು ಎತ್ತಿಟ್ಕೊಂಡ್ಬಿಡ್ತೀನಿ. ಪಾಪಗೆ ಯಾವ್ಯಾವ್ದು ಬೇಕು ಫಸ್ಟು ನಾನು ಸಣ್ಣ ಪಾಪಗೆ ಯಾವ್ಯಾವ್ದು ಬೇಕೋ ಅದೆಲ್ಲ ಜಾಸ್ತಿ ತೊಗೊಂಡ್ಬಿಟ್ಟಿದ್ದೀನಿ. ಅವಳಿಗೆ ಡೈಪರ್ ಆಗಿರ್ಬೋದು, ಕೆಲವಷ್ಟು ಕ್ರೀಮ್ ಆಗಿರ್ಬೋದು, ಅದೆಲ್ಲ ತೆಗೆದಿಟ್ಕೊಂಡಿದ್ದೀನಿ. ಪಾಪ ಸಾಗರ್ ನೋಡಿ ಎಷ್ಟು ಹೆಲ್ಪ್ ಮಾಡ್ತಾಯಿದ್ದೀನಿ ಅಂತ, ಅವನಂತೂ ತುಂಬ ಹೆಲ್ಪ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನೊಂದು ಹೇಳಲೇಬೇಕು ಈ ವಿಡಿಯೋದಲ್ಲಿ, ನನಗೆ ಓಲೆ ಮ್ಯಾಚ್ ಆಗ್ತಾ ಇರಲಿಲ್ಲ. ಅದನ್ನು 50 ರೂಪಾಯಿ ಕೊಟ್ಟು, 50-60 ರೂಪಾಯಿ ಕೊಟ್ಟು ಎಲ್ಲ ಅಂಗಡಿಗೂ ಹೋಗಿ ತರೋದಕ್ಕೆ ಕೇಳಿದೆ, ಎಲ್ಲ ಅಂಗಡಿಗೂ ಹೋಗಿ ಕೇಳಿದ್ದಾನೆ. ಇಲ್ಲಿ ನಮ್ಮ ಮನೆ ಹತ್ರ ಯಾವುದು ಚೆನ್ನಾಗಿರ್ಲಿಲ್ವಂತ ಸ್ವಲ್ಪ ಮುಂದೆ ಹೋಗಿ ನನಗೋಸ್ಕರ 9 ಗಂಟೆ ರಾತ್ರಿಲಿ ನನಗೋಸ್ಕರ ಮುಂದೆ ಬ್ಯಾಂಗಲ್ ಸ್ಟೋರಿಗೆ ಹೋಗಿ ತೊಗೊಂಬಂದಿದ್ದೇನೆ. ನಿಮಗೆ ಇನ್ನು ಮಿಕ್ಕಿರೋದ್ರಲ್ಲಿ ನನಗೆ ಬಜ್ಜಿ ಇಷ್ಟ ಅಂತ ಹೇಳ್ಬಿಟ್ಟು ಒಂದು 10 ರೂಪಾಯಿ ಬಜ್ಜಿ ತೊಗೊಂಬಂದು ಕೊಟ್ಟಿದ್ದೇನೆ ಫ್ರೆಂಡ್ಸ್. ಇನ್ನೇನು ಬೇಕು ಅಲ್ವಾ, ಇವನೇ ಒಂದು ದೊಡ್ಡ ಮಗು ಥರ, ದೊಡ್ಡ ಮಗ ಥರನೇ ಅಂತ ಹೇಳ್ಬೋದು. ಚೆನ್ನಾಗಿ ಎಲ್ಪ್ ಮಾಡ್ತೇನೆ ಅವನಂತೂ. ನಾವು ಊರಿಗೆ ಹೋಗ್ಬೇಕಾದ್ರೆ ಅವನದು ನೋಡ್ಕೊಳ್ಳೋದಿಲ್ಲ ಫ್ರೆಂಡ್ಸ್. ಅಮ್ಮಿ ನಿನಗೆ ಇದು ಚೆನ್ನಾಗಿ ಕಾಣಲ್ಲ, ಇದು ಹಾಕೊಳ್ಳಮ್ಮಿ, ಅದು ಹಾಕೊಳ್ಳಮ್ಮಿ, ಇದು ಓಲೆ ಹಾಕು, ಅದು ಹಾಕು, ಇದು ಬಳೆ ಹಾಕು, ಚೆನ್ನಾಗಿ ಕಾಣುತ್ತೆ, ನಿನ್ಗೆ ಏನೇನು ಬೇಕು ಹೇಳು, ಎಲ್ಲ ಎತ್ತಿಟ್ಬಿಡ್ತೀನಿ ಅಂತ ಪ್ರತಿಯೊಂದು ನಂದು ಏನೇನು ಬೇಕು ಅದೆಲ್ಲ ಎತ್ತಿಡ್ತಾನೆ ಫ್ರೆಂಡ್ಸ್. ಪರ್ಸ್ನಲಾಗಿ ಏನೇನು ಬೇಕೋ ಅದೆಲ್ಲನೂ ಸಹಿತ ಅವನು ಎತ್ತಿಡ್ತಾನೆ, ಯಾವುದೇ ಮುಜುಗರ ಇಲ್ದಲೂ ಸಹಿತ ಎತ್ತಿಡ್ತಾನೆ. ಅದೊಂದೇ ಖುಷಿ ನನಗಂತೂ. ಇವನಂತೂ ಕಂಡ್ರೆ ತುಂಬ ಅಂದರೆ ತುಂಬ ಇಷ್ಟ. ಆದರೆ ಮುಂದೆ ಹೇಳ್ಕೊಳ್ಳೋದಿಲ್ಲ, ಹಿಂದೆ ಮನಸ್ಸಲ್ಲಿ ಮಾತ್ರ ತುಂಬ ಪ್ರೀತಿ ಇರುತ್ತೆ. ಅವನಿಗಂತೂ ಸಖತ್ತು ನಮ್ಮನ್ನು ಕಂಡ್ರೆ ಅಷ್ಟೇ ಇಷ್ಟ ಫ್ರೆಂಡ್ಸ್. ನಾವು ಹಾಗೆ ಚೆನ್ನಾಗಿ ನೋಡ್ಕೊಳ್ತೀವಿ ಆದಷ್ಟು. ತುಂಬ ಟೆನ್ಷನ್ ಆಗ್ತಾಯಿದೆ. ಯಶು ಬೇರೆ ಬಂದುಬಿಟ್ಟು ಅವಾಗ ಏನು ತಲೆ ತಿಂತಾಯಿದ್ಲು ಗೊತ್ತಾ ಫ್ರೆಂಡ್ಸ್, ಬಟ್ಟೆ ಫೋಲ್ಡ್ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ. ಯಾವುದು ಕನ್ಫ್ಯೂಸ್ ಆಗ್ತಾಯಿತ್ತು ನನಗೆ, ಯಾವ್ದು ಇಡಬೇಕು ಯಾವ್ದು ಬಿಡಬೇಕು ಅಂತ. ಇವಳು ಮಧ್ಯೆ ಮಧ್ಯೆ ಬಂದು, ಅಮ್ಮ ಪ್ಲೀಸ್ ನೈ ಪಾಲಿಶ್ ಹಚ್ಚು, ಅಮ್ಮ ಪ್ಲೀಸ್ ನೈ ಪಾಲಿಶ್ ಹಚ್ಚಮ್ಮ, ಹಚ್ಚಮ್ಮ ಹಚ್ಚಮ್ಮ ಅಂತ ಕೊನೆಗೆ ಹಚ್ಚಿಸ್ಕೊಂಡೇ ಬಿಟ್ಲು. ಅಮ್ಮ ಹಚ್ಚಿಸ್ಕೊಂಡಿದ್ದಾದಮೇಲೆ ಇವಳ್ದೊಂದು, ಅವಳು ಹಚ್ಕೊಂಡ್ರೆ ಎಲ್ರಿಗೂ ಹಚ್ಕೋಬೇಕು, ಅದೊಂದು ನಮ್ಮದು ಇದು ಅಂತಲೇ ಹೇಳ್ಬೋದು. ಅಮ್ಮ ನೀನು ಹಚ್ಕೊ, ಅಮ್ಮ ಅವ್ನಿಗೆ ಹಚ್ಚು, ಅಮ್ಮ ಸಾಗರಣ್ಣಂಗೆ ಹಚ್ಚು, ಎಲ್ರಿಗೂ ಹಚ್ಚು ಅಂತ ಕೇಳ್ತಾಯಿದ್ಲು. ಬೇಡಮ್ಮ ಪ್ಲೀಸ್, ದಯವಿಟ್ಟು ಬೇಡ, ಈಗ ಸದ್ಯಕ್ಕೆ ತುಂಬ ಕೆಲಸ ಇದೆ, ಆಮೇಲೆ ಹಚ್ಕೊಳ್ತೀವಿ ಅಂತ ಹೇಳ್ತಾ ಇದ್ದೆ. ನೋಡಿ ಡೋರ ತೋರಿಸೇ ಇಲ್ಲ ಅಲ್ವಾ ಫ್ರೆಂಡ್ಸ್. ನೋಡಿ ಡೋರನ್ನು ಸಹಿತ ತೋರಿಸ್ಬಿಟ್ಟಿದ್ದೀನಿ. ಅವಳಂತೂ ರೌಡಿಸಮ್ ಆಗಿಬಿಟ್ಟಿದ್ದಾಳೆ ನೋಡಿ. ಡ್ಯಾನ್ಸ್ ಮಾಡಬೇಕಂತೆ ಕಾಲು ಎತ್ತೆತ್ತು ಕುಣಿಯೋದು, ಕೂರಿಸ್ಕೊಳ್ಳೋಕೆ ಹೋದರೆ ಮುಂಚೆ ಎಷ್ಟೇ ಕೂರಿಸ್ಕೊಂಡ್ರು ಕುತ್ಕೊಂಡ್ಬಿಡೋಳು, ಇವಾಗ ಹಂಗಲ್ಲ, ಎದ್ದು ನಿಂತ್ಕೊಳ್ಳೋದು ಡ್ಯಾನ್ಸ್ ಮಾಡೋದು. ಡ್ಯಾನ್ಸ್ ಮಾಡು ಅಂದರೆ ಸಾಕು ಕಾಲೆತ್ತಿ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಇದು ಯಶಿಕದ್ದು ಚಡ್ಡಿ ಎಲ್ಲ ಆಲ್ಮೋಸ್ಟ್ ಒಂದು 10-15 ಚಡ್ಡಿನ ನಾನು ಬ್ಯಾಗ್ ಒಳಗಡೆ ಇಟ್ಕೊಂಡ್ಬಿಟ್ಟಿದ್ದೀನಿ, ಯಾವುದೂ ಇರಲಿಲ್ಲ ಅಂತ ಎಮರ್ಜೆನ್ಸಿಗೆ ಇದು ಈ ಪ್ಯಾಂಟನ್ನೇ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಯಶಿದು ಬಂದು ನೋಡಿ ಹೆಂಗೆ ಇದು ಮಾಡ್ತಾಯಿದ್ದಾಳೆ ಅಂತ. ಅವಳು ಪುಟಾಣಿ ಮಾತಾಡ್ತಾಳಲ್ಲ, ಅದು ನನಗೆ ಹೆವಿ ಖುಷಿ ಕೊಡುತ್ತೆ. ಮುದ್ದಾಡಬೇಕು, ಮುತ್ತು ಕೊಡಬೇಕು ಅಂತ ಅನಿಸುತ್ತೆ ಫ್ರೆಂಡ್ಸ್. ಯಾವುದೇ ಮಕ್ಕಳಿಗೂ ಸಹಿತ ನಿಮ್ಮ ತುಟಿಯಿಂದ ಮಕ್ಕಳಿಗೆ ಮುತ್ತು ಕೊಡೋದಕ್ಕೆ ಹೋಗ್ಬಿಡಿ, ಒಂದೊಂದು ಮಕ್ಕಳಿಗೆ ತುಂಬ ಅಲರ್ಜಿ ಆಗುತ್ತಲ್ಲ, ಇದೇ ಕಾರಣಕ್ಕೆ ಜಾಸ್ತಿ ಮುತ್ತು ಕೊಡೋದಕ್ಕೆ ಹೋಗ್ಬೇಡಿ. ಹಂಗಂತ ಅದರಿಂದಲೇ ಅಂತ ಹೇಳೋದಕ್ಕಾಗೋದಿಲ್ಲ, ಬೇರೆ ಬೇರೆ ಥರದಿಂದಲೂ ಅಲರ್ಜಿ ಬರುತ್ತೆ. ಆದರೆ ಹೆವಿ ಮುತ್ತು ಕೊಡೋದ್ರಿಂದ ಮಕ್ಕಳಿಗೆ ತುಂಬ ಅಲರ್ಜಿ ಆಗುತ್ತೆ, ಇನ್ಫೆಕ್ಷನ್ ಅಂತೂ ತುಂಬ ಇನ್ಫೆಕ್ಷನ್ ಆಗುತ್ತೆ. ಸ್ವಲ್ಪ ಆದಷ್ಟು ಕಡಿಮೆ ಮಾಡ್ಕೊಳ್ಳಿ ಮುತ್ತು ಕೊಡೋದನ್ನು. ನಾನು ಕೊಡ್ತೀನಿ, ಕೊಡೋಲ್ಲ ಅಂತ ಹೇಳೋದಿಲ್ಲ, ಸ್ವಲ್ಪ ಲಿಮಿಟಲ್ಲೇ ಅಂದರೆ ಲಿಮಿಟಲ್ಲೇ ಮುತ್ತು ಕೊಡ್ತೀನಿ. ರಂಗ ಕೊಡೋದಕ್ಕೆ ಹೋದಾಗ ನಾನಂತೂ ಅವನಿಗೆ ಹೊಡಿತಾ ಇರ್ತೀನಿ. ಹೆಂಗೆ ಹೊಡಿತೀನಿ ಅಂದರೆ ಸರಿಯಾಗಿ ಗುದ್ದುತ್ತಾ ಇರ್ತೀನಿ. ಏ ಕೊಡಬೇಡ ಕೊಡಬೇಡ, ಅವನಿಗಂತೂ ಚಿಕ್ಕ ಮಕ್ಕಳು ಅಂದರೆ ತುಂಬ ಇಷ್ಟ. ಅಯ್ಯೋ ಪಾಪು ಮುತ್ತು ಕೊಡಬೇಕು ಅಂತ ಬಂದ್ಬಿಡ್ತೀನಿ. ಡೋರಾ ನೋಡಿದ ತಕ್ಷಣ ಅವಳು ಕ್ಯೂಟಾಗಿದ್ದಾಳೆ ಅಲ್ವಾ ನೋಡಿ, ಡ್ಯಾನ್ಸ್ ಮಾಡಬೇಕು ಅಂತ ಒಂದು ಕಾಲು ಎತ್ತೋದು ಡ್ಯಾನ್ಸ್ ಮಾಡೋದು, ಒಂದು ಕಾಲು ಎತ್ತೋದು ಡ್ಯಾನ್ಸ್ ಮಾಡೋದು, ಅದೇ ರೀತಿ ಮಾಡ್ತಾ ಇದ್ದಾಳೆ. ಇನ್ನೇನಿಲ್ಲ ಫ್ರೆಂಡ್ಸ್, ಆ ಬ್ಯಾಗ್ ಪ್ಯಾಕಿಂಗ್ ಎಲ್ಲ ಆಯಿತು. ಬೆಳಗ್ಗೆಗೆ ರೆಡಿ ಆಗೋದಷ್ಟೇ ಬಾಕಿ ಇದೆ. ನನ್ನ ತಮ್ಮಂಗೆ ಚಿತ್ರಾನ್ನ ಗೊಜ್ಜು ಎಲ್ಲ ಮಾಡಿದ್ದೀನಿ, ಅದು ಯಾವುದು ವೀಡಿಯೋ ಮಾಡೋದಕ್ಕಾಗಲಿಲ್ಲ. ಎಲ್ಲ ಅರ್ಜೆಂಟಲ್ಲಿ ಕೆಲಸ ಇರೋದ್ರಿಂದ ನನಗೆ ಯಾವುದು ಮಾಡೋದಕ್ಕೆ ಹೋಗಿಲ್ಲ. ನಾನು ಡೋರಾ ಸಹಿತ ಬೇಗ ಮಲಗಿಸ್ಬಿಟ್ಟು ನಾನು ಬೇಗ ಮಲ್ಕೋಬೇಕು. ರೆಕಾರ್ಡ್ ಬೇರೆ ಮಾಡಬೇಕಿತ್ತು ಅಲ್ವಾ, ನಾನು ರೆಕಾರ್ಡ್ ಮಾಡಿ ಮಲ್ಕೊಂಬಿಡೋಣ ಅಂತ ರೆಕಾರ್ಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಓಕೆ, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. I hopefully ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಹೇಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ ಅಂತ. ಒಂದೇ ಒಂದು ಎಡಗಡೆ ಕಾಲು ಎತ್ತುತ್ತಾಳೆ ಎತ್ತುತ್ತಾಳೆ, ಹೆವಿ ಎತ್ತುತ್ತಾಳೆ, ಕಾಲು ಎತ್ತೋದು ಡ್ಯಾನ್ಸ್ ಮಾಡೋದು. ಮೊಬೈಲ್ ನೋಡ್ಕೊಂಡ್ಬಿಡ್ತಾಳೆ, ಓ ವಿಡಿಯೋ ಮಾಡ್ತಾ ಇದ್ದಾಳೆ ನಮ್ಮಮ್ಮ, ಡ್ಯಾನ್ಸ್ ಮಾಡಬೇಕು ಅಂತ. ಓಕೆ ಫ್ರೆಂಡ್ಸ್, ಇಷ್ಟೇ ಇವತ್ತಿನ ವಿಡಿಯೋ. ಲೈಕ್ ಮಾಡಿ, ಲೈಕ್ ಮಾಡಿಲ್ಲ ಅಂದರು ದಯವಿಟ್ಟು ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಸದಾ ಇರಲಿ ಅಂತ ಕೇಳ್ಕೊತೀನಿ. ನೀವು ಸಪೋರ್ಟ್ ಮಾಡಿದಷ್ಟು ನಾವು ಹೆಚ್ಚಾಗಿ ವಿಡಿಯೋಸನ್ನು ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಿಮಗೆ ಯಾವ ಥರ ಇಷ್ಟ ಆಗುತ್ತೆ ಅದೇ ರೀತಿ ವಿಡಿಯೋಸ್ ಮಾಡ್ತಾ ಇರ್ತೀವಿ ಫ್ರೆಂಡ್ಸ್. ಆದಷ್ಟು ಜನ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಬೇಗ ಬೇಗ 10K subscriber ಆಗಂಗೆ ಮಾಡಿ ಫ್ರೆಂಡ್ಸ್. ಅಷ್ಟೇ, ಇನ್ನೇನು ಕೇಳ್ಕೋದಿಲ್ಲ. ಚಿಕ್ಕ ಪುಟ್ಟ ಯೂಟ್ಯೂಬರ್ಸ್ಗೆ ಇನ್ನೇನು ಇರುತ್ತೆ ಅಲ್ಲ ಫ್ರೆಂಡ್ಸ್, ಒಂದು 10K 50K ಅಷ್ಟು ಇರುತ್ತೆ, ಅದು ಬಿಟ್ಟರೆ ಇನ್ನೇನು ಇರೋದಿಲ್ಲ. ನೋಡೋಣ, ದೊಡ್ಡ ಇನ್ನೂ ಹೋಗಲಿ, ಇನ್ನೂ ಆದಷ್ಟು ನೀವು ಹೆಚ್ಚಿಗೆ ಪ್ರೀತಿ ಕೊಟ್ಟಷ್ಟು 1 ಲಕ್ಷವರೆಗೂ ಸಬ್ಸ್ಕ್ರೈಬರ್ ಆಗಿ ಅಂತ ಕೇಳ್ಕೊತೀನಿ. ಇನ್ನು ನಾಳೆ ಬೆಳಗ್ಗೆ ಎದ್ದು ಹೋಗ್ಬಿಡ್ಬೇಕು ಫ್ರೆಂಡ್ಸ್. ಎದ್ದು 5 ಗಂಟೆಗೆ ರೆಡಿ ಆಗು, ಸ್ನಾನ ಮಾಡ್ಕೊಂಡು ಅಂತ ರಂಗ ಹೇಳ್ಬಿಟ್ಟಿದ್ದಾನೆ ಅವನಿಗೆ. ಪಾಪ ಗಾಡಿ ಬೇರೆ ಓಡಿಸ್ಬೇಕಲ್ವ, ಸಂಡೇ ನಾಳೆ ತುಂಬ ಟ್ರಾಫಿಕ್ ಇರುತ್ತಂತೆ, ಅದಕ್ಕೆ ಬೇಗ ರೆಡಿ ಆಗಮ್ಮ ಅಂತ ಹೇಳಿದ್ದಾರೆ. ಅದಕ್ಕೆ ನಾ ರೆಡಿ ಆಗಬೇಕು ಫ್ರೆಂಡ್ಸ್. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. ಮತ್ತೆ ಇನ್ನೊಂದು ಸರಿ ಕೇಳ್ತಾ ಇದ್ದೀನಿ, ದಯವಿಟ್ಟು ಆದಷ್ಟು ಜನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಲೈಕ್ ಮಾಡಿಲ್ಲ ಅಂತಂದವರು ಒಂದೇ ಒಂದು ಲೈಕ್ ಮಾಡಿ, ಏನೂ ಆಗೋದಿಲ್ಲ ಅಲ್ವಾ. ನೀವು ಲೈಕ್ ಮಾಡೋದ್ರಿಂದ ಏನೂ ದುಡ್ಡು ಖರ್ಚಾಗೋದಿಲ್ಲ, ಕರೆನ್ಸಿನೂ ಸಹಿತ ಖರ್ಚಾಗೋದಿಲ್ಲ. ನಿಮ್ಮ ಖುಷಿಗೋಸ್ಕರ ಒಂದು ಲೈಕನ್ನು ಮಾಡಿ ಅಂತ ಕೇಳ್ಕೊತೀನಿ. ಓಕೆ, ನಮ್ಮ ಡೋರನ್ನು ಸಹಿತ ಮಲಗಿಸ್ಬಿಟ್ಟು ನಾನು ಮಲ್ಕೋತೀನಿ. ಓಕೆ, ಬಾಯ್ ಬಾಯ್. ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all, lots of love, bye.